Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸ್ಕ್ಯಾನಿಂಗ್ ಇಲ್ಲದ ಆಸ್ಪತ್ರೆ! ಬಡ ರೋಗಿಗಳ ನೋವಿಗೆ ಅಂತ್ಯವೇ ಇಲ್ಲವಾ? ಇದು ನಮ್ಮಿಂದ ನಿರೀಕ್ಷೆ ಮಾಡಿದ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಆಸ್ಪತ್ರೆಯ ಚಿತ್ರನಾ? ಶಿವಮೊಗ್ಗದ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆಯಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಸ್ಕ್ಯಾನಿಂಗ್ ಸೇವೆಗಳು ಸ್ಥಗಿತಗೊಂಡಿವೆ. ಇದರಿಂದಾಗಿ ದೈನಂದಿನಾಗಿ ಆಸ್ಪತ್ರೆಗೆ ಬರುವ ನೂರಾರು ಬಡ ರೋಗಿಗಳು ಅಪಾರ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಸೌಲಭ್ಯವಿಲ್ಲದ ಕಾರಣ, ರೋಗಿಗಳನ್ನು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಬರೆದು ಕಳುಹಿಸಲಾಗುತ್ತಿದೆ. ಆದರೆ ಇಲ್ಲಿ ಸಡನ್ ಟ್ವಿಸ್ಟ್ ಇದೆ. ವೈದ್ಯರು ಕಮಿಷನ್ ಆಸೆಗಾಗಿ ಈ ಬಡ ರೋಗಿಗಳನ್ನು ಹೊರಗಿನ ಖಾಸಗಿ ಕೇಂದ್ರಗಳಿಗೆ ಕಳುಹಿಸುತ್ತಿರುವ ಆರೋಪಗಳು ಎದ್ದು ಬರುತ್ತಿವೆ. ಮೆಗ್ಗಾನ್ ಆಸ್ಪತ್ರೆಗೆ ಬರೆದುಕೊಡುವ ಬದಲು ಖಾಸಗಿ ಆಸ್ಪತ್ರೆಗೆ ಕಳಿಸಿಕೊಡುತ್ತಾರೆ. ಇದು ಸತ್ಯವೇ ಆಗಿದ್ದರೆ, ಇದು ಕೇವಲ ನೈತಿಕ ಅಪರಾಧವಲ್ಲ, ಮಾನವೀಯತೆಯ ವಿರುದ್ಧದ ಅಪರಾಧ. ಸರ್ಕಾರ ಎಲ್ಲಿ ಮಲಗಿದೆಯೋ ಗೊತ್ತಿಲ್ಲ. ಆದರೆ ರೋಗಿಗಳು ನೋವಲ್ಲಿ ಕಾದು ಕುಳಿತಿದ್ದಾರೆ. ಈ ಕುರಿತು ನಾವು ಕೇಳುತ್ತಿದ್ದೇವೆ. ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು, ನೀವು ಎಲ್ಲಿ ನೋಡ್ತಾ ಇದ್ದೀರಿ? ಬಡಜನರ ಬದುಕು ಹೀಗೇ ಕತ್ತಲಲ್ಲಿ ಮುಳುಗುವುದಾ? ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಸೌಲಭ್ಯ ಪುನಶ್ಚೇತನಗೊಳಿಸಿ, ಖಾಸಗಿ ಲಾಭದ ಆಶೆಗಿಂತ ಬಡ ರೋಗಿಗಳ ಪ್ರಾಣಗಳೇ ಪ್ರಮುಖವೆಂದು ನೀವು ತೋರಿಸಬೇಕಾಗಿದೆ. ಇದು ಯಾವೊಬ್ಬರಲ್ಲಿ ಆಗಬಹುದು, ನಾಳೆ ನೀವು, ನಾವೇ ಆಸ್ಪತ್ರೆ ಬಾಗಿಲಿನಲ್ಲಿ ಕಾಯುತ್ತಿರಬಹುದು. ಇದಕ್ಕೆ ಈಗಲೇ ಉತ್ತರವಿರಲಿ.
ಕೊಟ್ಟಿರೋ ಅವರೇ.
ಮತ್ತು ಆಪ್ರೇಷನ್ ಇದು ಸ್ಕ್ಯಾನಿಂಗ್ ಇಲ್ಲೇ ಇಲ್ಲ ಇಲ್ಲಿ ಇದಕ್ಕೆ. ಇದು ಅವಾಗೊಂದು ಸ್ಕ್ಯಾನಿಂಗ್ ಇಲ್ಲ ಇಲ್ಲ ಸರ್, ಇನ್ನೂ 15 ದಿನ ಇದೆ ಸರ್, ಇಲ್ಲ ಅಂತಂದೆ. ಈಗ ಅದನ್ನೇ ಹೇಳ್ತೀರಿ, ಇಲ್ಲ ಅಂತಿರೋದು.
ಮಿಷಿನ್ ಹಾಳಾಗಿದೆ.
ಹಾಂ, ಹಾಳಾಗಿದೆಯಾ?
ಅದು ಬೇರೆ ಬರ್ತಾ ಇದೆ.
ಹಾಂ.
ಅದು ಸ್ವಲ್ಪ ಟೈಮ್ ಹಿಡಿತಾ ಇದೆ.
ಎಷ್ಟು ದಿನ ಆಯಿತು?
ಅದು ಹೇಳಕ್ಕೆ ಗೌರ್ಮೆಂಟ್ ಸೆಕ್ಟರ್ ಈಗ ಪ್ರಿನ್ಸಿಪಲ್ ಇದ್ದಾರೆ.
ಹೊಸ ಬಜೆಟ್ ಬರ್ತದೆ.
ಹೊಸ ಬಜೆಟ್ ಬಂದಿದೆ.
ಇಯರ್ ಎಂಡ್ ಆಯಿತು.
ಇವರು ಬಜೆಟ್ ಟೆಂಡರ್ ಮಾಡ್ತಾರೆ, ಪ್ರಕಟಣೆ ಕೊಟ್ಟವ್ರೆ.
ಹಾಂ.
ಅದು ಬಂದಮೇಲೆ, ಕೋಟಿಂಗ್ ಆದಮೇಲೆ ಇದು ನಮ್ದು ಇದು ಹೋಗಿ ಅದು ಬರೋದು. ಇದು ಮಿಷಿನ್ ಸುಟ್ಟೋಗ್ಬಿಟ್ಟಿದೆ. 15 ವರ್ಷದ ಮಿಷಿನ್ ಇದು.
ಹಾಂ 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 ಹಾಂ.
ಇದು ರಿಪೇರಿ ಮಾಡೋಕೆ ಬರ್ತಾ ಇಲ್ಲ.
ಆ್ಯಕ್ಚುಲಿ ನಮ್ಮ ಮುಂಚೆ ಎಲ್ಲ ಆಯುರ್ವೇದಿಕ್ ಹಾಸ್ಪಿಟಲ್ಗಳಲ್ಲಿ ಎಕ್ಸ್ರೇ ಗೆಕ್ಸ್ರೇ ಇದ್ದಿದ್ದೆಲ್ಲ
ಅದು ಅದು ಹಾಂ.
ಹಾಂ,
ಮೆಗ್ಗನ್ನಿಂದ ಬೇರೆ ಕಡೆ ಮಾಡಿಸ್ಕೊಂಡು ಬಂದು ಟ್ರೀಟ್ಮೆಂಟ್ ನಮ್ಮಲ್ಲಿ ಆದರೆ ಮಾಡ್ತಿದ್ವಿ.
ಅದು 2012ಕ್ಕೆ ಬಂದಿರೋ ಮೆಷಿನ್ನು.
12ಕ್ಕೆ.
ಹಾಂ, ಅದು ಮಿಷಿನ್ನು ಮಾಡಿದ್ವಿ, ಒಂದು 400-500 ಎಕ್ಸ್ರೇ ನಾವು ಬಂದ್ಮೇಲೆ ಮಾಡಿದ್ದೀವಿ.
ಹಾಂ.
ಅದಾದಮೇಲೆ ಕೈ ಕೊಟ್ಟಿದೆ, ಸುಟ್ಟೋಗಿದೆ ಒಳಗಡೆ. ಇಂಜಿನಿಯರ್ ಬಂದರು ಕೊಟ್ರಲ್ಲ,
ಬರ್ಕೊಟ್ರೆ ಎಲ್ಲಿ ಬರ್ಕೊಟ್ರೆ? ತೋರಿಸಿ ತೋರಿಸಿ. ನೀನು ಬರ್ಕೊಟ್ಟಿದ್ದೆ ನಾನು ಎಲ್ಲದು ನನಗೆ ಗೊತ್ತಿರೋ ಲೆಕ್ಕಕ್ಕೆ ಹೇಳ್ತಾರೆ.
ಅಷ್ಟೇ ಒಂದು ಸಣ್ಣ ಚೀಟಿಯಲ್ಲಿ ಬರ್ಕೊಟ್ಟಿದ್ರು.
ಏ ಚೀಟಿ, ಯಾವ ಚೀಟಿ ಕೊಟ್ಟಿಲ್ಲ ಗುರು ನನ್ಗೆ. ಇದೇ ಫಸ್ಟ್ ಟೈಮು ನಿಮಗೆ ತಂದು ನಾನು ಅದು ಗೊತ್ತಾಗಿರೋ ಲೆಕ್ಕಕ್ಕೆ ನಾನು ನಿಮಗೆ ಹೇಗ್ತಾರೆ ಕೇಳಬೇಕು ಅನ್ನೋ ಲೆಕ್ಕಕ್ಕೆ ಕೇಳಿದ್ದು ನನಗೆ.
ಹಾಂ, ಅಲ್ಲೋಗತ್ತೆ. ಅದು ಅಪ್ರೂವಲ್ ಆದ ತಕ್ಷಣ ನಮಗೆ ಸ್ಯಾಂಕ್ಷನ್ ಆಗುತ್ತೆ. ಈ ಹೊಸ ಹೊಸ ಬಜೆಟಲ್ಲಿ ನಮಗೆ ಕ್ಲಿಯರ್ ಆಗುತ್ತೆ.
ಸುಮಾರು
ಹಂಗದು ಆಗತ್ತೆ.
ಆಯ್ತು.
ನಮಗೆ ಬಂದ ತಕ್ಷಣ.